Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು, ಬೆಳಿಗ್ಗೆ ಎದ್ದು ಟೊಮೆಟೊ ಬಾತ್ ಮಾಡ್ತಾಯಿದ್ದೆ. ಯಾಕಂದ್ರೆ ನಮಿತಾಗ ಬಾಕ್ಸಿಗೆ ಮತ್ತು ನಮಗೆಲ್ಲರಿಗೂ ತಿನ್ನಕ್ಕ ಅಂತೇಳ್ಬಿಟ್ಟು ಟೊಮೆಟೊ ಬಾಸ್ ಟೊಮೆಟೊ ಬಾತ್ ಮಾಡ್ತಾಯಿದ್ದೆ. ಬರ್ರಿ, ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಏನಾದರೂ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲೇ ನೋಡ್ಬೋದು, ನಮಿತಾ ರೆಡಿ ಆಗತ್ತಾ ಸ್ನಾನ ಮಾಡ್ಕೊಂಬಂದು. ನಮ್ಮ ಮನೆಯವರು ಬೆಳಿಗ್ಗೆ ನಾಲ್ಕೂವರೆಗೆ ಬಂದರು. ನೋಡ್ಬೋದು, ಆಫೀಸಿನ ಇವು ಎಲ್ಲ ಬ್ಯಾಗು ಅವನ್ನೆಲ್ಲ ಇಲ್ಲೇ ಇಟ್ಟಾರ. ತಂದು ಹಾಸ್ಕೊಂಡು ಮಕ್ಕೊಂಡಿದ್ದಿಲ್ಲ, ಅಲ್ಲೇ ಹೊರಗನ ಸೋಫಾದ ಮೇಲೆ ಮಕ್ಕೊಂಡಿದ್ರು. ನಾಲ್ಕೂವರೆಗೆ ಬಂದರು ಅವರು. ಫೋನ್ ಮಾಡಿ ಕದ ತೆಗಿಬಾ ಅಂತಂದು ಹೇಳಿದರು. ಆವಾಗ ನಾಲ್ಕೂವರೆಗೆ ಎದ್ದು ಹೋಗಿ ಕದ ತೆಗೆದೆ. ನೀವು ಹೋಗಿ ಮಲ್ಕೋ, ನಾನು ಇಲ್ಲೇ ಮಕ್ಕೊತೀನಿ ಅಂತಂದರು. ಮತ್ತು ಅವ್ರು ಅಲ್ಲಿ ಮಕ್ಕೊಂಡ್ರು. ಇಷ್ಟ ಆಯಿತು ಬೆಳಗಿನ ವೀಡಿಯೋ.
ಫ್ರೆಂಡ್ಸ್ ನೋಡಿರಿ, ಬೆಳಿಗ್ಗೆ ಅಷ್ಟು ವಿಡಿಯೋ ಮಾಡಿದ್ದೆ, ಮತ್ತು ಹೊಳ್ಳಿ ಕಂಟಿನ್ಯೂ ಮಾಡಲಿಲ್ಲ. ಯಾಕಂದ್ರೆ ದಿನಾಲೂ ಅದೇ ತೋರ್ಸೋಕೆ ನನಗೂ ಬೇಸರ. ನಮಿತಾ ಹೋದ್ಮೇಲೆ ಕಸ ಮುಸುರಿ ಮತ್ತು ನಾಷ್ಟ ಮಾಡೋದು ಇದೆಲ್ಲ ಆಯಿತು. ಆದಮೇಲೆ ನಮ್ಮ ನವ್ಯಾಗ ಮಣಗಿಸಿದೆ. ಯಾಕೆಂದ್ರೆ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿದು ನಾಷ್ಟ ಮಾಡಿಸಿದ್ನೆಲ್ಲ, ಮಕ್ಕೊಂಡು ಒಂದು ಸ್ವಲ್ಪ ಓಡಾಡಿಸಿದೆ, ವಾಕಿಂಗ್ ಮಾಡಿಸಿದೆ. ಮಾಡಿಸಿದ ತಕ್ಷಣ ಕರ್ಕೊಂಡೋಗಿ ಮಲಗಿಸಿದೆ, ಮಲ್ಕೊಂಡ್ಳು. ನಾನು ಮಕ್ಕೋಬೇಕು ಅಂದ್ಕೊಂಡೆ, ಟ್ಯಾಬ್ಲೆಟ್ ತೊಗೊಂಡೆ, ಮಕ್ಕೋಬೇಕಂದೆ. ನಿದ್ದಿನ ಬರವಲ್ದು, ಯಾಕೋ ಏನೋ ಗೊತ್ತಿಲ್ಲ, ನಿದ್ದೆ ಬರಲಿಲ್ಲ. ಹಾಗಾಗಿ ಎದ್ದು ಬಂದೆ. ಯಾಕೋ ಏನೋ ಗೊತ್ತಿಲ್ಲ, ಬೆಳಿಗ್ಗೆ ಇಷ್ಟೇ ಇಷ್ಟೇ ಟೊಮೆಟೊ ಬಾತ್ ತಿಂದಿದ್ದೆ. ಆರಿಂದ ತಿನ್ನಂಗೆ ಆಗಲ್ಲ. ಅದ್ರಾಗ ಬೇರೆ ಇದು ಹಲ್ಲು ನೋವು ಇತ್ತು ನೋಡಿರಿ ನನಗೆ. ಅದು ಒಟ್ಟು ತಿನ್ನೋಕೆ ಇಷ್ಟ ಆಕ್ಕಿದ್ದಿಲ್ಲ, ಹಂಗೆ ನುಂಗಬೇಕು, ಖಾರ ಬೆಂಕಿ ಇಟ್ಟಂಗೆ ಆಕ್ಕಿತ್ತು. ಹಾಗಾಗಿ ಇಷ್ಟೇ ಇಷ್ಟ ತಿಂದೆ. ತಿಂದುಬಿಟ್ಟು ಮಲ್ಕೊಂಡಿದ್ವಿ ಇಬ್ಬರು. ನಂಗೆ ನಿದ್ದೆ ಬರಲಿಲ್ಲ, ಎದ್ದು ಬಂದೆ. ಹೊಟ್ಟೆ ಹಸಿತು, ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ನಲ್ಲ, ಹೊಟ್ಟೆ ಹಸಿತು. ಹೊಟ್ಟೆ ಹಸ್ತಂತ ಬಂದು ಏನು ತಿನ್ನಲಿ ಏನು ಬಿಡಲಿ ಅನ್ನಂಗೆ ಆಗ್ಬಿಟ್ಟಿತ್ತು. ರಾತ್ರಿದು ಅನ್ನ ಮಜ್ಜಿಗೆ ಸಾಂಬಾರು ಇತ್ತು, ಮತ್ತು ಇನ್ನು ಟೊಮೆಟೊ ಬಾತ್ ಐತಿ. ಟೊಮೆಟೊ ಬಾತ್ ಅಂತೂ ತಿನ್ನಂಗೆ ಆಗಲ್ಲ ನನಗೆ ಆರಿದ್ದು. ಹಂಗಾಗಿ majjige saru ಅನ್ನ ಇಷ್ಟ ಅಲ್ಲ, ಹಾಗಾಗಿ ಅನ್ನ majjige saru ಹಾಕ್ಕೊಂಡು ತಿಂದೆ. ಈಗ ಎಷ್ಟು ಇಷ್ಟಪಟ್ಟು ತಿಂದೆ ಅಂದ್ರೆ ಹಲ್ಲು ನೋವು ಫುಲ್ ಕಡಿಮೆ ಆಗೈತಿ. ಒಂಥರ ಮಿರ್ಯಾಕಲ್ ನೋಡ್ರಿ ಇದು ನನಗಂತೂ. ಇವತ್ತು ಬೆಳಿಗ್ಗೆ ಎಷ್ಟೊಂದು ಹಲ್ಲು ನೋವು ಇತ್ತು, ಅದು ಅಷ್ಟಿದ್ದಿದ್ದು ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ಕನ ಹಲ್ಲು ನೋವು ಫುಲ್ ಕಡಿಮೆ ಆಯಿತು ಫ್ರೆಂಡ್ಸ್. ಅದು ಯಾವ ಟ್ಯಾಬ್ಲೆಟು ಅಂತ ನಾನು ಹೆಸರು ಹೇಳೋಂಗಿಲ್ಲ, ಯಾಕಂದ್ರೆ ಒಬ್ರದ್ದೊಬ್ರಿಗೆ ಆಗಿ ಬರೋಂಗಿಲ್ಲ. ಹಾಗಾಗಿ ನೋಡೋಣ, ನನಗಂತೂ ಅದು ಆಗಿ ಬಂದೈತಿ ಟ್ಯಾಬ್ಲೆಟು. ಈ ಟ್ಯಾಬ್ಲೆಟ್ನ ನನಗೆ ಯಾರು ಹೇಳಿದರು ಅಂತಂದ್ರೆ ಪದ್ಮಾ ಸಿಸ್ಟ್ರು, ಪದ್ಮಾ Kannada vlogs ಅದಾರ ನೋಡ್ರಿ, ಹುಬ್ಬಳ್ಳಿ ಧಾರವಾಡದವರು. ಅವರು ನಿನ್ನೆ ನನ್ನ ವ್ಲಾಗ್ ನೋಡಿದ್ರಂತ. ವ್ಲಾಗ್ ನೋಡಿದ ತಕ್ಷಣ ನಂದು ಹಲ್ಲು ಇದೆಲ್ಲ ಬಾತಿತ್ತು ನೋಡ್ರಿ, ಅದನ್ನು ನೋಡಿ ಸ್ಕ್ರೀನ್ಶಾಟ್ ಕಳ್ಸಿದ್ರು ಅವ್ರು ನನಗೆ, ಫೋಟೋ ತೆಗೆದು ಟ್ಯಾಬ್ಲೆಟ್ದು ಫೋಟೋ ಕಳಿಸಿದ್ರು. ಆ ಟ್ಯಾಬ್ಲೆಟ್ ನಾನು ನಿನ್ನೆ ತರಿಸ್ಕೋಬೇಕಾಯ್ತು, ಬಟ್ ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ ನಿನ್ನೆ. ಇವತ್ತು ಬೆಳಿಗ್ಗೆ ನಾಲ್ಕೂವರೆಗೆ ಬಂದ್ರಲ್ಲ, ಹಂಗಾಗಿ ಅವರು ನಾಷ್ಟ ಮಾಡಿದ ತಕ್ಷಣ ಹೋಗಿ ತೊಗೊಂಬರ್ರಿ ಗುಳ್ಗಿನ, ಸಿಸ್ಟ್ರ್ ಕಳ್ಸ್ಯಾರ, ನೋಡೋಣ ಅದನ್ನು ತೊಗೊಂಡು ಕಡಿಮೆ ಆಕತ್ತೆ ಏನೋ ಅಂತೇಳ್ಬಿಟ್ಟು ಕಳಿಸಿದ್ದೆ, ತೊಗೊಂಬಂದು ಕೊಟ್ಟರು. ನಾಷ್ಟ ಮಾಡಿದ ತಕ್ಷಣ ತೊಗೊಂಬಿಟ್ಟೆ ಗುಳ್ಗಿನ, ಹೆದರ್ಕೊಂಡು ತೊಗೊಂಡೆ. ಯಾಕಂದ್ರೆ ಡಾಕ್ಟ್ರು ಹೇಳಿರುವಂಥ ಗುಳ್ಗಿನ ತೊಗೋಬೇಕು. ಡಾಕ್ಟ್ರು ನಮಗೆ ಯಾವ್ದು ಅಡ್ಜಸ್ಟ್ ಆಗುತ್ತಾ ಅದ್ರ ಮ್ಯಾಗ ಗುಳ್ಗೆ ಕೊಡ್ತಾರೆ ನೋಡಿರಿ. ಹಂಗಾಗಿ ನನಗೆ ಭಯ, ಈಗ ಬೇರೆದವ್ರಿಗೆ ಕೊಟ್ಟಿದ್ದ ಗುಳ್ಗೆ ನಾವು ತೊಗೋಬೋದಾ ಬೇಡವಾ ಅಂತ ನನಗೂ ಕೂಡ ಭಯ ಆಯಿತು ಗುಳ್ಗೆ ತೊಗೊಳಕ, ಟ್ಯಾಬ್ಲೆಟ್ ತೊಗೊಳಕ. ಬಟ್ ದೇವಮ್ಮನ ದೇವ್ರಿಗೆ ಚಾಮುಂಡೇಶ್ವರಿಗೆ ಎಲ್ಲ ನೆನೆಸ್ಕೊಂಬಿಟ್ಟು ತೊಗೊಂಬಿಟ್ಟೆ, ಏನೂ ಆಗಬಾರ್ದವ ಈ ಗುಳ್ಗೆ ತೊಗೊಂಡ್ಮೇಲೆ. ಯಾಕಂದ್ರೆ ಒಬ್ಬೊಬ್ರಿಗೆ ಆಗಿ ಬರ್ತಾವೆ, ಒಬ್ಬೊಬ್ರಿಗೆ ಆಗಿ ಬರಲ್ಲ. ಡಾಕ್ಟ್ರಿಗೆ ಕೊಟ್ಟಿರುವಂಥ ಗುಳ್ಗೆ ತೊಗೊಳೋದ ಬೆಸ್ಟು. ಬಟ್ ಇವರು ಹೇಳ್ಯಾರ, ಅವ್ರಿಗೂ ಕೂಡ ಹಲ್ಲು ತೆಗಿಸ್ಬೇಕಂತಂದು ಹೇಳಿದ್ರಂತ ಪದ್ಮಾ ಸಿಸ್ಟರ್ಗೆ. ಹಂಗಾಗಿ ಅವರು ಹಲ್ಲು ನೋವಿನ ಸಲುವಾಗಿ ನೋವು ಅನುಭವಿಸ್ತಾ ಇದ್ರಂತ. ಅವಾಗ ಯಾರೋ ಒಬ್ಬರು ಅವ್ರಿಗೆ ಹೇಳಿದ್ರಂತ, ಈ ಟ್ಯಾಬ್ಲೆಟ್ ತಗೋರಿ ಕಡಿಮೆ ಆಗುತ್ತಾ ಅಂತಂದು. ಹಾಗಾಗಿ ಅವರು ನಂದು ಕಷ್ಟ ನೋಡ್ಲಾರ್ದ ನಾವೇ ನೋಡಿದ್ರೆ ಖುಷಿ ಆಕೈತಿ ನನಗೆ ಅಂತೇಳ್ಬಿಟ್ಟು ಕಮೆಂಟ್ ಇದನ್ನು ಮೆಸೇಜ್ ಮಾಡಿದ್ರು ವಾಟ್ಸಪ್ಪಲ್ಲಿ. ದಿನಾ ನೋಡ್ತೀನಿ ನಿಮ್ಮ ವಿಡಿಯೋ, ನಾವೇ ನೋಡಿದ್ರೆ ಭಾಳ ಖುಷಿ ಆಕೈತಿ ನನಗೆ ಅಂತೇಳ್ಬಿಟ್ಟು ಕಮೆಂಟ್ ಇದನ್ನು ಮೆಸೇಜ್ ಮಾಡಿ ಆ ಟ್ಯಾಬ್ಲೆಟ್ದು ಫೋಟೋ ಕಳಿಸಿದ್ರಲ್ಲ, ತುಂಬ ಖುಷಿ ಆಯಿತು. ಅವ್ರಿಗೂ ಕೂಡ ಈಗ thanks ಹೇಳಿದೆ. ಒಂಚೂರು ಬಾವು ಐತಿ, ಒಟ್ಟ ನೋವಿಲ್ಲ ಫ್ರೆಂಡ್ಸು. ಎಷ್ಟು ಮ್ಯಾಜಿಕ್ ಮಿರಾಕಲ್ ಅನ್ನಿಸ್ತು ನನಗಂತೂ. ಏನು ತಿನ್ನಲಿ ಏನು ಬಿಡಲಿ ಅನ್ನಂಗೆ ಆಗ್ಬಿಡ್ತು ನನಗೆ, ಅಷ್ಟು ಹಸುವು ಕೂಡ ಆಯಿತು. ಆಮೇಲೆ ಅನ್ನ ಸಾರು ತಿನ್ಬೇಕಾದ್ರೆ ಒಂಚೂರು ನೋವು ಆಗಲಿಲ್ಲ, ಎಲ್ಲ ನೋವು ಕಡಿಮೆ ಆಗೈತಿ. ಇದ್ದಕ್ಕಿದ್ದಂಗೆ ನೋವು ಕಡಿಮೆ ಆಗೈತಿ. ಚೂರು ಸ್ವೆಲ್ಲಿಂಗ್ ಐತಿ, ಕಡಿಮೆ ಆಗುತ್ತೆ ಅನ್ಸುತ್ತೆ. ಈಗ ಒಂದು ತೊಗೊಂಡಿನಿ, ನೋಡೋಣ ಕಡಿಮೆ ಆಯ್ತು, ಫುಲ್ ಕಡಿಮೆ ಆತಂದ್ರೆ ಮತ್ತೆ ಹೊಳ್ಳಿ ತೊಗೊಂಡದ. ನಾಲ್ಕು ಟ್ಯಾಬ್ಲೆಟ್ ತೊಗೊಂಬಂದು ಕೊಟ್ರು ನಮ್ಮ ಮನೆಯವರು. ಇರಲಿ, ಮತ್ತೆ ಯಾವಾಗಾರ ಬಂದಾಗ ತೊಗೊಂಡ್ರಾಯ್ತು. ಫ್ರೆಂಡ್ಸ್, ಹಲ್ಲು ನೋವಿಗೆ ಟ್ರೀಟ್ಮೆಂಟಿಗೂ ಟ್ರೀಟ್ಮೆಂಟ್ ಮಾಡಿಸೋದು ಅಂದರೆ ಏನು ಸಾಮಾನ್ಯ ಅಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೆ ಹಲ್ಲು ನೋವಿಂದು ಟ್ರೀಟ್ಮೆಂಟು ಭಾಳ ಎಕ್ಸ್ಪೆನ್ಸಿವ್ ಐತಿ. ತುಂಬ ಅಂದ್ರೆ ತುಂಬ. ಬರೀ ಒಂದು ಹಲ್ಲಿಗೆ ರೂಟ್ ಕೆನಲ್ ಮಾಡಿ ಒಂದು ಕ್ಯಾಪ್ ಒಂದು ಹಲ್ಲು ಹಾಕಿದ್ಕೆ, ಸೆರಾಮಿಕ್ದು ಹಲ್ಲು ಹಾಕಿದ್ಕೆ ಒಂಬತ್ತು ಸಾವಿರ ಖರ್ಚು ಬಂದೈತಿ. ಈಗ ನಾನು ಮತ್ತೆ ಹೋದ್ನಿ ಅಂದ್ರೆ ಒಂದು ಹಲ್ಲು ಕೀಳ್ಬೇಕಂತಾರೆ, ಒಂದು ಹಲ್ಲು ಕ್ಯಾಪ್ ಹಾಕಬೇಕು, ರೂಟ್ ಕೆನಾಲ್ ಮಾಡ್ಬೇಕಂತಾರೆ. ಅದನ್ನೆಲ್ಲ ಮಾಡಿಸ್ಬೇಕು ಅಂದರೆ ಇಲ್ಲಿ ಸಣ್ಣ ಕ್ಲಿನಿಕ್ ಇದು ನೋಡಿದ್ರೆ ಸಣ್ಣ ಕ್ಲಿನಿಕ್ನಾಗನ ಒಂಬತ್ತು ಸಾವಿರ ತೊಗೊಂಡಾರ. ಇನ್ನು ದೊಡ್ಡ ದೊಡ್ಡ ಹಾಸ್ಪೆಟ್ಲಿಗೆ ಹೋಗ್ಬಿಟ್ರೆ ಅಷ್ಟೇ. ನಮ್ಮ ಫ್ರೆಂಡ ಹೇಳಿದ್ಲು ಹದಿನೈದು ಸಾವಿರ ರೂಪಾಯಿ ಆಗೈತಿ ನನಗೆ ಅಂತಂದ್ಲು. ನಿಂದ ಇನ್ನೂ ಬೆಸ್ಟ್, ಒಂಬತ್ತು ಸಾವಿರ ಕಡಿಮೆ ಆಯಿತು ಅಂದ್ಲು. ಒಂಬತ್ತು ಸಾವಿರ ಕಡಿಮೆ ಆಯಿತು, ಬಟ್ ಟ್ರೀಟ್ಮೆಂಟ್ ಕರೆಕ್ಟ್ ಆಗಿಲ್ಲ. ಆಕೆ ಹದಿನೈದು ಸಾವಿರ ಖರ್ಚು ಮಾಡಿಸ್ಕೊಂಡಾಳ, ಬಟ್ ಆಕಿದು ಹೊಳ್ಳಿ ಬಂದೈತೋ ಇಲ್ಲ ಗೊತ್ತಿಲ್ಲ, ನಾನು ಕೇಳಕ್ಕೆ ಹೋಗಿಲ್ಲ. ಆಕೆ ಒಳ್ಳೆ ಚೆನ್ನಾಗಿರೋ ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀನಿ, ಹದಿನೈದು ಸಾವಿರ ಆಯಿತು ಅಂತಂದ್ಲು. ಬೆಂಗಳೂರಲ್ಲಿ ಆಕೆ ವಿಜಯನಗರದೊಳಗೆ ಇರ್ತಾಳೆ. ಬಿ ಎಡ್ ಫ್ರೆಂಡ್ ಆಕೆ ನನಗೆ. ಎಲ್ಲ ಫ್ರೆಂಡ್ಸೂ ದೂರ ಅದಾರ, ಬಟ್ ಬಿ ಎಡ್ ಲಾಸ್ಟಿಗೆ ಉಳಿದಿರುವಂಥ ಒಬ್ಬಾಕಿ ಬಿ ಎಡ್ ಫ್ರೆಂಡ್ ಆಕಿ. ಆಗಾಗ ಫೋನ್ ಮಾಡ್ತಿರ್ತಾಳೆ, ಮಾತಾಡ್ತೀವಿ. ಆಕೆ ನಾನು ಮಾತಾಡಕ್ಕೆ ಕುಂತ್ವಿ ಅಂದ್ರೆ ಒಂದು ತಾಸು ಒಂದೂವರೆ ತಾಸು ಹೋಕ್ಕಿರ್ತೈತಿ ಟೈಮು. ನೋಡ್ತಾಳೆ ಆಕಿನೂ ನನ್ನ ಲಾಗ್ಸ್ ಎಲ್ಲ ನೋಡ್ತಾಳೆ. ನಿಂದು ಅಂಕರ್ ನಾನು ಡೈಲಿ ನೋಡ್ತೀನಿ ಲೈಫ್, ನಮ್ಮದು ನೋಡು ನಿನಗೇನು ಗೊತ್ತಾಗಂಗಿಲ್ಲ ಅಂತಾಳೆ. ಮನೆಗೆ ಕರೆದಿದ್ದೆ, ಬರ್ತೀನಿ ಬರ್ತೀನಿ ಅಂದ್ಲು, ಬರಲೇ ಇಲ್ಲ. ನಾನು ಒಂದು ಸಲ ಹೋಗಿದ್ದೆ, ಮಕ್ಕಳು ಚಿಕ್ಕ ಇದ್ವು ಅವಾಗ ಹೋಗಿದ್ದೆ. ಈಗಂತೂ ಹೋಗೋಕ್ಕಾಗಂಗಿಲ್ಲ, ಮಕ್ಕಳೆಲ್ಲ ನಮ್ಮ ನಾವೇನು ಕರ್ಕೊಂಡು ಎಲ್ಲಿ ಅಡ್ಡಾಡೋಕ್ಕಾಗಲ್ಲ ನೋಡಿರಿ. ಹಾಗಾಗಿ ಆಕೆಗೆ ಕರೆದೆ ಕರೆದೆ ಬರಲೇ ಇಲ್ಲ. ಬರೀ ಅವ್ರದ್ದು ಅವಾಗೆಲ್ಲ ಕಾರ್ ಇದ್ದಿದ್ದಿಲ್ಲ, ಈಗ ಕಾರ್ ತೊಗೊಂಡಾರ, ಅಡ್ಡಾಡ್ತಾರೆ ಎಲ್ಲರ ಕಡೆ. ನಮ್ಮ ಮನೆಗೆ ಯಾಕೆ ಬರ್ತಿ ಬಿಡುವ ನೀನು, ಬಡವ್ರ ಮನೆಗೆ ಬರೋಂಗಿಲ್ಲ ಹಂಗೆ ಹಿಂಗೆ ಅಂತಂದೆ. ಹಂಗೇನಿಲ್ಲವ ಬರ್ತೀನಿ ಮತ್ತೆ ಯಾವಾಗಾದ್ರೂ ಬರ್ತೀನಿ ಅಂತಂದು ಹೇಳಿದ್ಲು. ಆಕಿ ಹದಿನೈದು ಸಾವಿರ ಕೊಟ್ಟು ಖರ್ಚು ಮಾಡ್ಯಾಳ ಅಂತ ಹಲ್ಲಿಗೋಸ್ಕರ. ಈಗ ನಾನು ಅಷ್ಟು ಕೊಟ್ಟು ಖರ್ಚು ಮಾಡಿ ದುಡ್ಡು ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸು. ಯಾಕಂದ್ರೆ ಒಂದು ಹಲ್ಲಿಗೆ ನಾ ಒಂಬತ್ತು ಸಾವಿರ ಹೋಗೈತಿ, ಒಂದು ತುತ್ತು ಅನ್ನ ಉಣ್ಣೋಕ್ಕಾಗಲ್ಲ ಆ ಕಡೆಗೆ ನನಗೆ. ಅಷ್ಟು ಖರ್ಚು ಮಾಡಿದ್ರೂ ಒಂದು ತುತ್ತು ಅನ್ನ ಉಣ್ಣೋಕ್ಕಾಗಲ್ಲ ಅಂದರೆ ದುಡ್ಡು ಕೊಟ್ಟೂ ವೇಸ್ಟ್ ನೋಡಿರಿ. ಹಾಗಾಗಿ ಇವತ್ತು ನನಗೆ ಒಂದು ಸ್ವಲ್ಪ ಹ್ಯಾಪಿಯಾಗಿ ನೋಡಿರಿ, ಹಲ್ಲು ನೋವು ಕಡಿಮೆಯಾಗಿ ತುಂಬ ಖುಷಿ ಆಯಿತು ನನಗಂತೂ. ಪದ್ಮಾ ಸಿಸ್ಟ್ರಿಗೆ ಈ ವಿಡಿಯೋದ ಮೂಲಕನ ಹೇಳ್ತೀನಿ, thank you so much Padma sister. ನೀವು ತುಂಬ ಜನ ಕೆಲವೊಂದಿಷ್ಟು ಜನರಿಗೆ ಗೊತ್ತಿರ್ತಾರೆ ಅನ್ಸುತ್ತೆ ಅವರು ಪದ್ಮ Kannada vlog ಅಂತ ಹೇಳ್ಬಿಟ್ಟು. ಯಾರಾದರೂ ನೋಡಿಲ್ಲ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡಿರಿ ಪದ್ಮ Kannada vlogs ಅಂತ ಹೇಳ್ಬಿಟ್ಟು. ನಿನ್ನೆ ಅವ್ರು ಕಳಿಸಿರೋ ಫೋಟೋದಿಂದ ಟ್ಯಾಬ್ಲೆಟಿಂದ ನನ್ನ ಹಲ್ಲು ನೋವು ಕಡಿಮೆ ಆಯಿತು ಇವತ್ತು. ತುಂಬ thanks sister. ನನಗೆ ಏನು ಗೊತ್ತಾ, ಹಾಸ್ಪೆಟ್ಲಿಗೆ ಹೋಗಿ ಆ ನೋವು ಅದನ್ನು ಎಲ್ಲ ಇದನ್ನು ಹಾಕ್ತಾರೆ, ಅನೆಸ್ಥೀಸಿಯಾ ಹಾಕಿ ಅದನ್ನ ಹಲ್ಲು ಕೀಳೋದು ಅದೆಲ್ಲ ನೆನೆಸ್ಕೊಂಬಿಟ್ರೆ ಬೇಡಪ್ಪ ಹಾಸ್ಪೆಟ್ಲ್ ಸವಾಸ ಅನ್ನಿಸ್ಬಿಡ್ತೈತಿ. ಎರಡು ಮೂರು ಸಲ ಅನ್ಭವ್ಸೀನಿ ಫ್ರೆಂಡ್ಸು, ಇನ್ನೂ ಎಷ್ಟಂತ ಅನ್ಭವಿಸ್ಬೇಕು ನೋಡಿರಿ. ಅದಕ್ಕೆ ಹೋಗೋಕೆ ಭಯ ನನಗೆ ಹಾಸ್ಪೆಟ್ಲಿಗೆ. ಕಡಿಮೆ ಆಗೈತಿ ಇವತ್ತಂತೂ, ನೋಡೋಣ ಮುಂದೆ ಏನಾಕೈತಿ ಗೊತ್ತಿಲ್ಲ. ಇನ್ನೊಂದು ಚೂರು ಬಾವು ಐತಿ, ಇಳಿತೈತೆ ಅನ್ಸುತ್ತೆ, ನೋಡಬೇಕು.
ಇವ ಯಾವಾಗ ರೊಟ್ಟಿ ತಿಂದೇನೆ ಯಾವಾಗ ಚಪಾತಿ ತಿಂದೇನೆ ಅನ್ನಂಗೆ ಆಗ್ಬಿಟ್ಟೈತಿ. ಇವತ್ತು ಸದ್ಯ ಇವತ್ತಂತ್ರ ತಿನ್ನಕ್ಕೆ ಹೋಗಂಗಿಲ್ಲ, ಇವತ್ತೊಂದು ದಿನ ಬಿಡ್ತೀನಿ. ನಾಳೆ ಹೆಂಗಾದ್ರೂ ಸ್ಯಾಟರ್ಡೆ ಇದು ಮನ್ಯಾಗಿರ್ತಾರೆ ನಮ್ಮ ಮನೆಯವರು. ಪನ್ನೀರ್ ತಂದೀನಿ ಮೊನ್ನೆ ಎಲ್ಲ ತೊಗೊಂಬಂದಿದ್ದೆ ಐಟಮು, ವಿಡಿಯೋ ಮಾಡ್ಕೊಳ್ಲಿಲ್ಲ ಅದನ್ನು. ಹಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ. ಪನ್ನೀರ್ ತಂದೀನಿ, ಪನ್ನೀರು ಮತ್ತು ಚಪಾತಿ ಮಾಡ್ಕೊಂಡು ತಿನ್ಬೇಕಂತಂದೆ. ಈ ಹಲ್ಲು ನೋವು ಬಂದು ಅಂದು ಹಂಗೆ ಇಟ್ಟೀನಿ, ನಾಳೆಗೆ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಇವತ್ತು ಬೆಳಿಗ್ಗೆ ಮೂರನೇ ಶುಕ್ರವಾರ ಮಾಡೋಕ್ಕಾಗಲಿಲ್ಲ, ನಮ್ಮ ಮನೆಯವ್ರನ್ನೂ ಕೂಡ ನಾಲ್ಕೂವರೆಗೆ ಬಂದರು. ಇನ್ನು ನಾನು ಒಬ್ಬಾಕಿ ಕೈಲಿ ಏನಾಕೈತಿ, ನನಗೂ ಹಲ್ಲು ನೋವು, ಹಂಗಾಗಿ ಈ ವಾರ ಮಾಡೋಕ್ಕಾಗಲಿಲ್ಲ. ಸಂಜೆ ಮುಂದೆ ದೀಪ ಹಚ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಬಿಟ್ಟೀನಿ. ನಿನ್ನೆನೂ ಹುಣ್ಣಿಮೆ ಇತ್ತಲ್ಲ, ಹುಣ್ಣಿಮೆ ಪೂಜೆ ಎಲ್ಲ ಮಾಡಿದೆ ನಿನ್ನೆ ಸಾಯಂಕಾಲ. ಇವತ್ತನ ಶುಕ್ರವಾರದ್ದು ಸಾಯಂಕಾಲ ಮಾಡಿಬಿಡ್ತೀನಿ. ಮುಂದಿನ ವಾರ ಕಂಪ್ಲೀಟಾಗಿ ಎಲ್ಲ ನೀಟಾಗಿ ತೊಳೆದು ಎಲ್ಲ ಮಾಡ್ಕೊತೀನಿ. ಇಷ್ಟ ಆಯಿತು ನೋಡಿರಿ. ಈಗ ಒಂದು ಸ್ವಲ್ಪ ಪಾತ್ರೆ ಅದಾವೆ, ನಾಷ್ಟ ಮಾಡಿದ್ದು ಒಂದು ತೊಳಿಬೇಕು. ನಾವೇ ಮಕ್ಕೊಂಡಿದ್ಲು, ಈಗ ನಾ ಮಾತಾಡಕತ್ತೀನಿ, ನಾನು ಎದ್ದು ಕುಂತಾಳೋ ಏನೈತೆ ಗೊತ್ತಿಲ್ಲ, ನೋಡ್ತೀನಿ. ಎದ್ದಿದ್ಲ ಅಂದ್ರೆ ಕರ್ಕೊಂಬರ್ತೀನಿ, ಹೊರಗೆ ಕರ್ಕೊಂಬಂದು ಒಂದು ಸ್ವಲ್ಪ ಅನ್ನ ಉಣಿಸಿ, ಟೊಮೆಟೊ ಬಾತ್ ಐತಿ, ನಮ್ಮ ಮನೆಯವ್ರು ಬಾಕ್ಸ್ ತೊಗೊಂಡು ಹೋಕ್ಕಾರ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿನೇ ಮಾಡಿದೆ. ಅವರು ಮಕ್ಕಳೇ ಒಂದು ಹನ್ನೊಂದುವರೆಗೆ ಹೋದ್ರು ಆಫೀಸ್ಗೆ. ಅವೆಲ್ಲ ಆಫೀಸಿನ ತಂದಿದ್ರು ನೋಡಿರಿ, ಅವನ್ನೆಲ್ಲ ಈಗ ಕೊಟ್ಟು ಎಲ್ಲ ಮುಟ್ಟಿಸಿ ಬರ್ತೀನಿ ಆಫೀಸ್ಗೆ ಅಂತಂದು ಹೋಗ್ಯಾರ. ಇನ್ನೂ ಬಂದಿಲ್ಲ, ಬಾಕ್ಸ್ ತೊಗೊಂಡು ಹೋಗಲಿಲ್ಲ. ಅದಕ್ಕೆ ಟೊಮೆಟೊ ಬಾತ್ ಭಾಳ ಐತಿನ. ಬಿಸಿ ಬಿಸಿ ಇದ್ದಾಗ ಎಷ್ಟು ಚಲೋ ಇತ್ತು ಫ್ರೆಂಡ್ಸ್, ಘಮ ಘಮ ಅಂತಿತ್ತು ಮನೆ ಎಲ್ಲ, ಘಮ ಘಮ ಅನ್ನಕತ್ತಿತ್ತು. ಮಸಾಲೆ ರುಬ್ಬಿ ಮಾಡಿದ್ದೆ, ಬಟ್ ಅದು ಅದೃಷ್ಟ ಇಲ್ಲ ನೋಡಿರಿ ಬಿಸಿ ಬಿಸಿ ತಿನ್ನೋದು. ಮನ್ಯಾಗ ನಾವು ಯಾವಾಗಾದ್ರೂ ಫ್ರೀ ಇದ್ದಾಗ ಮಾಡ್ಕೊಂಡು ತಿನ್ಬೇಕು ನೋಡಿರಿ ಅಷ್ಟೇ. ಈಗ ಆರಿಬಿಟ್ಟಿರ್ತೈತೆ, ಆರಿಂದ ಚೆನ್ನಾಗಿ ಆಗ ಇಷ್ಟನೇ ಆಗಲ್ಲ ನನಗಂತೂ. ಬಿಸಿ ಬಿಸಿದಷ್ಟೇ ಪಲಾವ್ ಆಯ್ತು, ಟೊಮೆಟೊ ಬಾತ್ ಆಯ್ತು. ಓಕೆ, ನಾನು ಪಾತ್ರೆ ಎಲ್ಲ ತೊಳಿತೀನಿ. ಬಟ್ಟೆನ ಇವತ್ತು ಹಾಕ್ಲು ನಾಳೆ ಹಾಕ್ಲು ಅಂತ ವಿಚಾರ ಮಾಡಕತ್ತೀನಿ ವಾಷಿಂಗ್ ಮಿಷಿನ್ಗೆ. ಇವತ್ತು ಹಾಕಿದ್ರೆ ನಾಳೆ ಬೆಳಿಗ್ಗೆ ಒಣ ಹಾಕ್ಬಿಡ್ತೀವಿ. ನೋಡೋಣ ಏನೇನು ಆಕೈತೆ ಹಂಗೆ ಮಾಡ್ತೀನಿ ಫ್ರೆಂಡ್ಸ್.
ಇವಾಗ ನೋಡಿರಿ, ನಾನು ಮಜ್ಜಿಗೆ ಸಾಂಬಾರು ರೆಸಿಪಿ ಮಾಡಿದ್ದೆ ಒಂದು ದಿವಸ. ಆ ರೆಸಿಪಿನ ಶೇರ್ ಮಾಡ್ಕೊರಿ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳಿದರು. ಹಾಗಾಗಿ ಒಂದು ತುಂಬ ಜನ ಅಂದರೆ ಒಂದು ಮೂರು ನಾಲ್ಕು ಜನ ಹೇಳಿದರು. ಹಾಗಾಗಿ ಇವತ್ತು ಮಜ್ಜಿಗೆ ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ. ಇದನ್ನು ಮೊನ್ನೆ ಮಾಡಿದ್ದೆ, ಬಟ್ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ನೋಡ್ಬೋದು, ಇವಾಗ ಒಂದು ಒಂದು ಕಪ್ಪು ಅಥವಾ ಒಂದು ಕಾಲು ಕಾಲು ಲೀಟ್ರಷ್ಟು ಮೊಸರು ತೊಗೊಂಡೀನಿ. ನಾವು ಮೂರ ಮಂದಿ ಇದ್ವಲ್ಲ, ಹಾಗಾಗಿ ಸ್ವಲ್ಪ ಮಾಡಾಕತ್ತೀನಿ. ಒಂದು ಕಾಲು ಲೀಟ್ರಷ್ಟು ಮೊಸರಿಗೆ ನಾನು ಫಸ್ಟ್ ಅದನ್ನು ಬೀಟ್ ಮಾಡಿಕೊಂಡೆ. ಅದು ಒಡಕು ಒಡಕಿರುತ್ತೆ ನೋಡಿರಿ, ಕೆನೆ ಕೆನೆ, ಅದನ್ನೆಲ್ಲ ಬೀಟ್ ಮಾಡಿಕೊಂಡು ಆಮೇಲೆ ಒಂದು ಅರ್ಧ ಗ್ಲಾಸ್ ಒಂದು ಗ್ಲಾಸಷ್ಟು ನೀರು ಹಾಕಿದೆ. ನೀರು ಹಾಕಿಬಿಟ್ಟು ಈಗ ಮೊಸ ಮೊಸರನ್ನ ಮಜ್ಜಿಗೆ ರೀತಿ ಮಾಡ್ಕೊಳಕತ್ತೀನಿ.
ಕೈಯಲ್ಲೇ ಈ ರೀತಿ ಮಾಡ್ಕೋಬೋದು, ಇಲ್ಲಾಂದ್ರೆ ಮಿಕ್ಸಿ ಜಾರಿಗೆನೂ ಕೂಡ ಹಾಕ್ಕೋಬೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಅದು ಒಂಥರ ರುಚಿನ ಬೇರೆ ಇರ್ತೈತಿ. ಈಗ ನಾನು ಮನೆಯಲ್ಲೇ ಮಾ ಇದು ಬೇಗ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಈ ರೀತಿ ಮಜ್ಜಿಗೆನ ಮಜ್ಜಿಗೆ ಕಡಿತಾರೆ ನೋಡಿರಿ, ಆ ರೀತಿ ಕಡಿತಾ ಇದ್ದೀನಿ. ಚೆನ್ನಾಗಿ ಮಜ್ಜಿಗೆ ಕಡಿಬೇಕು ಫ್ರೆಂಡ್ಸು, ಮೇಲ್ಗಡೆ ಎಲ್ಲ ನೊರೆ ಬರಬೇಕು ಅಂದ್ರೆ ಅದ್ರ ಮಜ್ಜಿಗೆ ರುಚಿ ಚೆನ್ನಾಗಿರ್ತೈತಿ. ಈಗ ನೋಡ್ಬೋದು ಮಜ್ಜಿಗೆ ಕಡಿತಾ ಇದ್ದೀನಿ. ಹಳ್ಳಿ ಕಡೆ ಎಲ್ಲ ಮಜ್ಜಿಗೆ ಕಡಿಯೋದು ಇರುತ್ತೆ ಕೋಲು, ಅದರಿಂದ ಮಾಡ್ತಾರೆ ಮಜ್ಜಿಗೆನ. ಬಟ್ ನಮಗಿಲ್ಲಿ ಅವು ಎಲ್ಲ ಅವೈಲಬಲ್ ಇಲ್ಲಲ್ಲ, ಈ ರೀತಿ ಬೀಟರಿಂದನ ಮಾಡ್ತಾಯಿದ್ದೀನಿ. ನೋಡ್ಬೋದು ಮೇಲ್ಗಡೆ ಈ ರೀತಿ ನೊರೆ ಬಂತು, ಮತ್ತು ಕೆ ಬೆಣ್ಣೆನೂ ಕೂಡ ಬರ್ತೈತಿ ನೋಡ್ಬೋದು. ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ಬೆಣ್ಣೆ ಬರುತ್ತೆ, ತೋರಿಸ್ತೀನಿ ನೋಡಿರಿ. ಇದೇ ಬೆಣ್ಣೆ ಊರ ಕಡೆ ಎಲ್ಲ ಈ ರೀತಿ ಬೆಣ್ಣೆ ಮಾಡ್ತಾರೆ, ಬಟ್ ನಾವು ಕೆನೆ ತೆಗೆದ್ಬಿಟ್ಟು ಬೆಣ್ಣೆ ಮಾಡ್ತೀವಿ ನೋಡಿರಿ. ಎಷ್ಟೊಂದು ಬಂದಿತ್ತು ಬೆಣ್ಣೆ, ನಾನು ಅದನ್ನೇನು ತೆಗಿಯೋಕೆ ಹೋಗಲಿಲ್ಲ, ಅದ್ರಾಗ ಬಿಟ್ಟೆ ಫ್ರೆಂಡ್ಸ್. ಈ ರೀತಿ ನಾವು ಮಜ್ಜಿಗೆ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಉಪ್ಪು ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕಾ ಲಾಸ್ಟಲ್ಲಿ ಒಂದು ಸ್ವಲ್ಪ ಇತ್ತು, ಅದನ್ನು ಹಾಕಿದೆ. ಅದಾದಮೇಲೆ ಈಗ ನಾನು ನೆಕ್ಸ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ಒಂದು ಸ್ಪೂನಷ್ಟು. ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಒಂದು ಸ್ಪೂನ್ ಮಾತ್ರ ಹಾಕ್ಕೊಂಡಿನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿನಿ. ಅದಾದಮೇಲೆ ಒಂದು ಕಾ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಜಾಸ್ತಿ ಹಾಕ್ಕೊಂಡಿಲ್ಲ. ನಾವು ಇದನ್ನೆಲ್ಲ ಹಾಕ್ಕೊಂಡು ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಸಾಂಬಾರು ಮಾಡ್ತೀವಲ್ಲ majjige saru, ರುಚಿ ಬೇರೆ ಇರತೈತಿ. ಇದ್ರದ್ದು ಒಂಥರ ರುಚಿ ಚೆನ್ನಾಗಿರುತ್ತೆ. ಬಟ್ ನಾವು ಹಸಿ ಖಾರ, ಹಸಿ ಹಿಂಡಿ ಅಂತೀವಿ ನೋಡಿರಿ ನಮ್ಮ ಉತ್ತರ ಕರ್ನಾಟಕದವರು. ಹಸಿ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕಿ ಹುರಿದು ಅದಕ್ಕೆ ಜೀರಿಗೆ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಮಾಡಿದ್ರಂತೂ ಸೂಪರಾಗಿರ್ತೈತಿ ಸಾಂಬಾರು. ನಾನು ನೆಕ್ಸ್ಟ್ ಟೈಮು ಹಸಿ ಹಿಂಡಿ ಇದ್ದಾಗ ಮಾಡಿ ತೋರಿಸ್ತೀನಿ ಅದನ್ನು ಕೂಡ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಈಗ ಹಿಂಡಿ ಇರಲಿಲ್ಲಲ್ಲ, ಹಂಗಾಗಿ ಒಣ ಖಾರ ಹಾಕಿ ಮಾಡೀನಿ. ಈಗ ನೋಡ್ಬೋದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಆದಮೇಲೆ ಈಗ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಚಲೋತ್ನಾಗ ಕಾಯಬೇಕಾಗುತ್ತಾ. ಎಣ್ಣೆ ಕಾದ್ಮೇಲೆ ನೋಡ್ಬೋದು, ಆವಾಗಲೇ ಕಾಣಿಸ್ತಾ ಇರಲಿಲ್ಲ ಚೆನ್ನಾಗಿ, ಹಂಗಾಗಿ ಈಗ ನೀಟಾಗಿ ಇಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಸಾಸಿವೆ ಹಾಕಿದ ಮೇಲೆ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಸಣ್ಣದಾಗಿ ಜಜ್ಜಿ ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿನಿ ಕೈಲೇ ಕಟ್ ಮಾಡಿ.
ಈಗ ನೋಡಿರಿ, ಒಂದೆರಡು ಒಣ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿನಿ. ಒಣ ಮೆಣಸಿನ್ಕಾಯಿ ಒಗ್ಗರ್ಣೆಗೆ ಹಾಕೋದ್ರಿಂದ ಒಂದು ಒಳ್ಳೆಯ ಪರಿಮಳ ಬರುತ್ತೆ ಮತ್ತು ರುಚಿನೂ ಕೂಡ ಚೆನ್ನಾಗಿರುತ್ತೆ. ಖಾರ ಇಷ್ಟಪಡೋರು ಆ ಮೆಣಸಿನ್ಕಾಯಿನೂ ಕೂಡ ತಿಂತಾರೆ. ಬಟ್ ನಾನು ತಿನ್ನೋಂಗಿಲ್ಲ, ನನಗೆ ಖಾರ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಸೈಡ್ಗೆ ಇಟ್ಬಿಡ್ತೀನಿ. ಅದ್ರದ್ದು ಪರಿಮಳ ಚೆನ್ನಾಗಿರ್ತೈತಿ, ಸ್ಮೆಲ್ಲು, ಹಾಗಾಗಿ ಹಾಕಿರ್ತೀನಿ. ಒಣ ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಒಳ್ಳೆಯದು, ಸಾಂಬಾರು ಚೆನ್ನಾಗಿ ಬರ್ತೈತಿ. ಈಗ ನೋಡ್ಬೋದು, ಅದು ಬೆಳ್ಳುಳ್ಳಿ ಕೆಂಪಗಾಗಬೇಕು ಫ್ರೆಂಡ್ಸು. ಹಂಗೆ ಹಸಿ ಹಸಿ ಇದ್ದಾಗ ಒಗ್ಗರ್ಣೆ ಕೊಡಬಾರ್ದು. ಈಗ ನೋಡಿರಿ, ಒಗ್ಗರ್ಣೆ ರೆಡಿ ಆಯಿತು. ನಾನು ಒಲೆನ ಆಫ್ ಮಾಡಿದ್ದೀನಿ. ಒಲೆ ಆಫ್ ಮಾಡಿಬಿಟ್ಟು ಮಜ್ಜಿಗೆನ ಏನು ನಾವು ರೆಡಿ ಮಾಡಿಟ್ಕೊಂಡಿರ್ತೀವಿ, ಮಸಾಲೆ ಪುಡಿ ಎಲ್ಲ ಹಾಕ್ಕೊಂಡು ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಬಿಸಿ ಬಿಸಿ ಇದ್ದಾಗನ ಹಾಕ್ಕೋಬೋದು, ಏನಾಗಂಗಿಲ್ಲ. ಬಟ್ ಒಲಿನ ಆಫ್ ಮಾಡಿರಬೇಕು ನೋಡಿರಿ. ಈಗ ಒಲೆ ಆಫ್ ಮಾಡಿ ಮಜ್ಜಿಗೆನ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿದೆ. ಇನ್ನೇನು ಮಜ್ಜಿಗೆ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸು. ಇದೇ ರೀತಿನ ಮಾಡೋದು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮಜ್ಜಿಗೆ ಸಾಂಬಾರು ಇದೇ ರೀತಿನ ಮಾಡ್ತಾರೆ. ಒಣ ಖಾರನೂ ಹಾಕ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ಹಸಿ ಖಾರನೂ ಹಾಕ್ತಾರೆ. ಹಸಿ ಖಾರ ಇದ್ದಾಗ ಹಸಿ ಖಾರ ಹಾಕ್ಬೋದು, ಒಣ ಖಾರ ಇದ್ದಾಗ ಒಣ ಖಾರ ಹಾಕ್ಬೋದು. ಬಟ್ ಇದಕ್ಕಿಂತ ಹಸಿ ಖಾರದ ಟೇಸ್ಟ್ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೊತೀನಿ. ಇಷ್ಟೇ ನೋಡಿರಿ ಮಜ್ಜಿಗೆ ಸಾಂಬಾರು. ಏನು ದೊಡ್ಡ ಕೆಲಸ ಅಲ್ಲ, ಬೇಗ ನಮ್ಗೆ ಟೈಮ್ ಇರೋಂಗಿಲ್ಲ ನೋಡಿರಿ. ಆವಾಗ ಬ್ಯಾಸ್ಗ್ಯಾಗ ಚಲೋ ಇದು, ಚಳಿಗಾಲದಾಗ ಅಷ್ಟು ಚೆನ್ನಾಗಿರಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಬಿಸಿಲು ಇರುತ್ತೆ ನೋಡಿರಿ, ಬಿಸಿಲಿದ್ದಾಗ ಮಾಡ್ಕೊಂಡು ತಿಂದ್ರೆ ಹೊಟ್ಟೆಗೂ ತಂಪು, ಬಾಯಿಗೂ ರುಚಿಯಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನೋಡಿರಿ, ಮಧ್ಯಾಹ್ನ ನಾನು ಮಾತಾಡಿದ್ನೆಲ್ಲ ಆವಾಗ ಅದಾದಮೇಲೆ ಮಳೆ ಜೋರಾಗಿ ಬಂತು. ಶುಕ್ರವಾರ ಮಧ್ಯಾಹ್ನ ಭಾಳ ದಿನ ಆಗಿತ್ತು ಮಳೆನ ಬಂದಿದ್ದಿಲ್ಲ ಈ ರೀತಿ ಜೋರಾಗಿ. ಬರ್ತಾ ಬರ್ತಾ ಮಳೆ ಕಡಿಮೆನೇ ಆಯಿತು. ಮನೆ ಮಳೆ ಬ್ಯಾಸ್ಗ್ಯಾಗ ಮಳೆ ಬಂದುಬಿಟ್ಟಿತ್ತು, ಬಟ್ ಮಳೆಗಾಲದಾಗ ಮಳೆ ಆಗ್ತಾ ಇರಲಿಲ್ಲ. ಶುಕ್ರವಾರ ದಿನ ಅಂತೂ ಚೆನ್ನಾಗಿ ಮಳೆ ಬಂತು, ತೋರಿಸ್ತಾ ಇದ್ದೀನಿ. ನಮ್ಮ ನವ್ಯ ಅಂತೂ ಆ ತಂಪು ವಾತಾವರಣಕ್ಕೆ ಎದ್ದೇಳ್ತಾನೇ ಇರಲಿಲ್ಲ. ಆಕಿ ಎದ್ರೆ ನನಗೆ ಕೆಲಸ ಮಾಡೋಕೆ ಮುಂದೆ ಇದು ಆಕೈತೆ, ಅನುಕೂಲ ಆಗುತ್ತೆ. ಮಕ್ಕೊಂಡ್ಳು ಅಂದ್ರೆ ಕೆಲಸ ಮಾಡೋಕ್ಕೂ ಆಗಲ್ಲ. ನಾನು ಕೆಲಸ ಏನಾದ್ರು ಸ್ಟಾರ್ಟ್ ಮಾಡಿಕೊಂಡೆ ಅಂದ್ರೆ ಎದ್ದು ಬಿಡ್ತಾಳೆ, ಮತ್ತು ನಿದ್ದೆ ಹರ್ಕಳಿ ಆಗುತ್ತಲ್ಲ ಹುಡುಗಿ ಅನ್ಕೊತೀನಿ. ನೋಡ್ಬೋದು ಎಷ್ಟು ಮಕ್ಕೊಂಬಿಟ್ಟಾಳೆ. ನಾನು ಈ ರೀತಿ ಲೈಟ್ ಆನ್ ಮಾಡ್ಕೊಂಡು ಹೋದ್ಗುಟ್ಲೆನ ಎದ್ದಾಗ್ಬಿಟ್ಲು. ಎದ್ದಿದ್ದು ಚಲೋ ಆಯ್ತು ಬಿಡು ಅಂದ್ಕೊಂಡೆ. ಯಾಕಂದ್ರೆ ನಾನು ಕೆಲಸ ಹಂಗೆ ಕುಂತು ಬಿಡ್ತಾವೆ, ಹಾಗಾಗಿ ಎದ್ಲು. ನೋಡಿರಿ, ಕಣ್ಣು ಇನ್ನೂ ತೆಗಿಯೋಕೆ ಆಗವಲ್ದು, ನಾನು ಲೈಟಿಗೆ ಎದ್ಲಕ್ಕೆ.
ನೋಡಿರಿ, ಈಗ ಎಲ್ಲ ಕೆಲಸ ಮುಗೀತು ಸಾಯಂಕಾಲದ್ದು. ಇಷ್ಟು ಪಾತ್ರೆ ಮುಷ್ಟು ತೊಳೆದು ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ಬಂದೆ. ಈಗ ಈಗ ಅಡುಗೆ ಮಾಡಬೇಕು. ಒಂದು ಸ್ವಲ್ಪ ಹಾಲು ಐತಿ, ಇದನ್ನು ಬಿಸಿಗಿಡ್ತೀನಿ. ಅಡುಗೆ ಅನ್ನ ಸಾಂಬಾರು.
ಅನ್ನ ಸಾಂಬಾರು ಮಾಡಿದ್ರೆ ಆಯ್ತು ಅಂತ ಮಾಡಕ್ಕೆ ಬಂದೀನಿ. ಬ್ಯಾಳಿ ತೊಳೆದು ಇಟ್ಬಿಟ್ನಿ ಅಂದ್ರೆ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊಂಡು ಅದ್ರೊಳಗೆ ನೆನಿತಾವೆ. ಬ್ಯಾಳಿ ಖಾಲಿಯಾಗಿತ್ತು, ಹಾಗಾಗಿ ಇಲ್ಲೇ ಒಂದು ಪ್ಯಾಕೆಟ್ ತೊಗೊಂಬಂದ್ವಿ ಮೊನ್ನೆ. ಸೋಮವಾರ ಇಲ್ಲೇ ಹೋಗಿದ್ವಿ ಪೇಟಿಎಮ್ಗೆ. ಅಲ್ಲಿ ಕುಂದ್ರಸಿನಿ ಹೆಂಗೆ ಚೀರ್ತಾಳ ಬರ್ರಿ. ಒಟ್ಟ ಸೋಫಾದ ಮ್ಯಾಗ ಕುಂದ್ರಕ ಹೊಳ್ಳು ಬರೀ ನಿಂತೇನ ಅಂತಾಳೆ ಕಿಟಕಿಯ. ಕಾಲು ನೋವು ಬರ್ತಾವಂತ ನಾನು ಹೋಗಿ ನಿಂದ್ರಸೀನಿ. ಬ್ಯಾಳಿ ತೊಳಿತೀನಿ. ಇವೆಲ್ಲ ನೀರು ಇಳಿದ ಮೇಲೆ ಇವನ್ನ ಜೋಡಿಸ್ಕೊತೀನಿ ಪಾತ್ರೆ ಸ್ಟ್ಯಾಂಡ್ ಮೇಲೆ. ಅಲ್ಲೆಲ್ಲ ತಟ್ಟೆನ ಭಾಳ ಅದಾವೆ. ಮುಂಜಾನೆ ನಾಷ್ಟ ಅದು ಮತ್ತು ಮಧ್ಯಾಹ್ನ ಊಟದ್ದು ಕುಕ್ಕರು ಅದು ಇದು ಎಷ್ಟೊಂದು ಅದ ನೋಡ್ರಿ.
ಏಯ್ ನವ್ಯ, ಬಾ ಬಾ. ಹೊಟ್ಟೆ ಆಕಿಗೆ, ಅದಕ್ಕೆ ಕಿರ್ಚಾಡಕತ್ತಾಳ ಅಪ್ಪರಿ. ಏನಾಯ್ತು?
ಈಗ ನೋಡ್ರಿ, ಸಾಂಬಾರಿಗೆ ಬೇಕಾಗಿರುವಂಥ ಈರುಳ್ಳಿ, ಟೊಮೆಟೊ ಅವನ್ನೆಲ್ಲ ಹೆಚ್ಕೊಳಕತ್ತೀನಿ ಫ್ರೆಂಡ್ಸ್. ನಿನ್ನೆ ವಿಡಿಯೋದೊಳಗೆ ತುಂಬ ಜನ ನೆಗ್ಲೆಕ್ಟ್ ಮಾಡ್ಕೋಬೇಡ್ರಿ, ಹಲ್ಲಿನ ಟ್ರೀಟ್ಮೆಂಟ್ ಮಾಡಿಸ್ಕೊರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಮಾಡಿಸ್ಕೊತೀನಿ ಫ್ರೆಂಡ್ಸ್ ಆದಷ್ಟು ಬೇಗ. ಈಗ ಒಂದು ಸ್ವಲ್ಪ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಬಿಟ್ಟಿದ್ದೆ. ಹಾಗಾಗಿ ನೋಡೋಣ ಮುಂದೆ ನಾನು ಟ್ರೀಟ್ಮೆಂಟ್ ಮಾಡಿಸ್ಕೊತೀನಿ, ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಿನ್ನೆ ಶನಿವಾರ ನಮ್ಮ ಮನೆಯವರು ಆರ್ ಆರ್ ನಗರದಾಗೆಲ್ಲ ಕ್ಲಿನಿಕ್ ನೋಡ್ಕೊಂಬಂದ್ರಂತೆ. ಬಟ್ ಅವೆಲ್ಲ ಕ್ಲೋಸ್ ಆಗಿದ್ದು, ನೋಡ್ಕೊಂಬಂದೆ ಅಂತಂದರು. ಮತ್ತು ಇಲ್ಲಿ ನಮ್ಮ ಮನೆ ಹತ್ರ ಇತ್ತಲ್ಲ, ಅದಕ್ಕೆ ಹೋಗೋಣ. ನಾನೇನಂದೆ, ಅದಕ್ಕೆ ಹೋಗೋಣ ಅಂತಂದೆ. ಬೇಡ, ಸುಮ್ಮನೆ ಹೋದ ಸಲ ಮಾಡಿಸ್ಕೊಂಡಿದ್ದೆ ನೀಟಾಗಿಲ್ಲ, ಮತ್ತು ಮತ್ತು ಅಲ್ಲೇ ಹೋಗಿ ಮಾಡಿಸ್ಕೊಂಡು ಮತ್ತು ಅದೇ ಹಣೆ ಬರಾಗುತ್ತೆ, ಬೇಡ ಈಗ ನಾ ಬೇರೆ ಕಡೆ ಹೋಗೋಣ ಅಂತಂದರು. ನಾನು ಅಂದೆ, ನೋಡೋಣ ಇರ್ರಿ, ಕಡಿಮೆ ಆಗೈತಿ, ಮತ್ತು ಇನ್ನೊಂದು ಎರಡು ದಿನ ಬಿಟ್ಟು ನೋಡಿ, ಮತ್ತು ಬೇಕಂದ್ರೆ ಹೋಗೋಣಂತ ಅಂತಂದು ಹೇಳೀನಿ. ನೆಗ್ಲೆಕ್ಟ್ ಮಾಡಬೇಡ್ರಿ ಅಂತಂದು ತುಂಬ ಜನ ಹೇಳಿರಿ. ನೆಗ್ಲೆಕ್ಟ್ ನೆಗ್ಲೆಕ್ಟ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕಡಿಮೆ ಆಗಲಿ ಅಂತ ನಾನು ಕೂಡ ನೋಡ್ಕೊಳಕತ್ತೀನಿ. ಹಾಗೆ ಒಂದು ಸ್ವಲ್ಪ ಕೈಯಾಗ ದುಡ್ಡು ಬೇಕು ನೋಡಿರಿ. ಈಗ ಹಂಗೆ ಸುಮ್ಮನೆ ಹೋದ್ವಿ ಬಂದ್ವಿ ಅನ್ನೋಕೆ ಆಗಂಗಿಲ್ಲ. ಕೈಯಾಗ ದುಡ್ಡು ಇದ್ರೆ ಈ ಬೆಂಗಳೂರೊಳಗೆ ಜೀವನ ಸಾಧ್ಯ. ಹಾಗಾಗಿ ನಾನು ಸುಮ್ಮನೆ ಅದೀನಿ. ಈಗ ಬೇರೆದು ಬೇರೆ ಕಡೆ ಹೋದೆ ಅಂದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ ಟ್ರೀಟ್ಮೆಂಟಿಗೆ. ಹಾಗಾಗಿ ನಾನು ದುಡ್ಡಿನ ವಿಚಾರಕ್ಕೆ ಒಂದು ಸ್ವಲ್ಪ ವಿಚಾರ ಮಾಡಾಕತ್ತೀನಿ.
ಮತ್ತು ಈಗ ನೋಡಿರಿ, ನಾವು ಒಂಬತ್ತು ಸಾವಿರನ ಈಗ ಒಂಬತ್ತು ಸಾವಿರ ಮೂರು ದಿನದಾಗ ಕೊಟ್ಬಿಡ್ತೀವಿ. ಬಟ್ ಅದೇ ಒಂಬತ್ತು ಸಾವಿರ ನಾನು ಸಂಪಾದನೆ ಮಾಡಬೇಕು ಅಂದ್ರೆ ಮೂರು ತಿಂಗಳ ನಾಲ್ಕು ತಿಂಗಳಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಹಾಗಾಗಿ ದುಡ್ಡಿಂದು ಕೂಡ ವಿಚಾರ ಮಾಡಬೇಕಾಗತ್ತೆ ನೋಡಿರಿ. ಹಂಗೆ ಸಡನ್ನಾಗಿ ಹೋಗೋಕ್ಕಾಗೋದಿಲ್ಲ ಕ್ಲಿನಿಕ್ಕಿಗೆ. ಹೋದ್ರೂ ನಮ್ಮ ಕೈಯಾಗ ದುಡ್ಡು ಇಟ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಫ್ರೆಂಡ್ಸ್, ನಾನು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಯಿದ್ದೀನಿ ಟ್ರೀಟ್ಮೆಂಟಿಗೆ. ಒಂದು ಒಂಬತ್ತು ಸಾವಿರನ ನಾನು ಮೊನ್ನೆ ರೀಸೆಂಟಾಗಿ ಪೇಮೆಂಟ್ ತೊಗೊಂಡೆ, ಒಂಬತ್ತು ಸಾವಿರ ಬಂದೈತಿ ಫ್ರೆಂಡ್ಸ್ ಪೇಮೆಂಟು. ಬಟ್ ಆದ್ರೆ ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ವೇಟ್ ಮಾಡಿದ್ದೀನಿ ನಾನು. ಮುಂಚೆ ಒಂದು ಹದಿನಾರು ಡಾಲರ್ ಇತ್ತು. ಮತ್ತು ನಾ ಮಾರ್ಚ್ದಿಂದ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮಾಡೀನಿ. ಮಾರ್ಚ್, ಏಪ್ರಿಲ್, ಮೇ ಮೇವರೆಗೂ ಮೂರು ತಿಂಗಳ, ಅತ್ಲಾಗ ಒಂದು ಮೂರುವರೆ ತಿಂಗಳನ್ನ ಹಿಡ್ಕೊರಿ. ಮೂರುವರೆ ನಾಲ್ಕು ತಿಂಗಳಿಗೆ ಒಂಬತ್ತು ಸಾವಿರ ಬರ್ತೈತಿ. ಅಷ್ಟಕ್ಕೆ ಎಷ್ಟೆಲ್ಲ ಟೆನ್ಷನ್ನು, ಎಷ್ಟೆಲ್ಲ ಕಷ್ಟಪಡಬೇಕು. ಹಾಗಾಗಿ ನೋಡೋಣ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು.